ಹಲೋ ಫ್ರೆಂಡ್ಸ್, ಈ ರಾಜೀವ್ ಗಾಂಧಿ ವಸತಿ ನಿಗಮದ್ದು ಸುಮಾರು ಜನ ಸುಮಾರು ಸಾರಿ ಕೇಳ್ತಾನೆ ಇದ್ದರು, ಈ ಪ್ರೈಸು ಒನ್ ಬಿ ಎಚ್ ಕೆದು ಪಕ್ಕಾ ಎಷ್ಟಾಗುತ್ತೆ ನಮಗೆ ಒಂದು ಇದರಲ್ಲಿ ಹೇಳಿ ಅಂತ, ಪಕ್ಕಾ ಪ್ರೈಸ್ ಹೇಳಿ ಎಷ್ಟಾಗುತ್ತೆ ಎಷ್ಟಾಗುತ್ತೆ ಅಂತ ಸುಮಾರು ಜನ ಕಾಮೆಂಟ್ ಮಾಡ್ತಾನೆ ಇದ್ದರು. ಅದಕ್ಕೋಸ್ಕರ ಈ ವಿಡಿಯೋ ಮಾಡ್ತಾಯಿದ್ದೀನಿ. ಈ ಸಾರಿ ಪಕ್ಕಾ ನೀವೇನು ಕೇಳ್ತಿದ್ರಿ ಒನ್ ಬಿ ಎಚ್ ಕೆಗೆ ಪಕ್ಕಾ ಶೂರಾಗಿ ಎಷ್ಟಾಗುತ್ತೆ, ಪ್ರೈಸ್ ಎಷ್ಟಾಗುತ್ತೆ, ನಾವು ಎಷ್ಟು ದುಡ್ಡು ಕಟ್ಟಬೇಕು, ಎಷ್ಟು ಲೋನ್ ಮಾಡಿಸ್ಕೋಬೇಕು, ಎಲ್ಲ ಎ ಟು ಝೆಡ್ಡು ಈ ವಿಡಿಯೋದಲ್ಲಿ ಹೇಳ್ತಾ ಇದ್ದೀನಿ ಫ್ರೆಂಡ್ಸ್. ದಯವಿಟ್ಟು ಇದು ಸ್ವಲ್ಪ ವೀಡಿಯೋ ಲಾಂಗ್ ಆಗುತ್ತೆ, ಸ್ವಲ್ಪ ನೋಡಿಕೊಂಡು ನೀವು ವೀಡಿಯೋನ ತುಂಬ ಇದು ಮಾ ಲಾಂಗ್ ಆಗುತ್ತೆ, ಬಟ್ ನೋಡಿ, ಯಾಕೆಂದರೆ ಇನ್ಫಾರ್ಮೇಷನ್ ಅಷ್ಟು ಆ ಥರ ಇದೆ. ದಯವಿಟ್ಟು ಈ ಇನ್ಫಾರ್ಮೇಷನ್ನ ನೋಡಿ ಅಂತ ಹೇಳ್ತಾ ಈ ವಿಡಿಯೋ ಶುರು ಮಾಡ್ತಾಯಿದ್ದೀನಿ. ಮೊದಲನೇದಾಗಿ ಈ ರಾಜೀವ್ ಗಾಂಧಿ ವಸತಿ ನಿಗಮದ್ದು ನಿರ್ಮಿಸಿರುವ one B H K flat, one B H K ಫ್ಲ್ಯಾಟ್ಗಳಲ್ಲಿ ಇದ್ರದ್ದು ಒನ್ ಬಿ ಎಚ್ ಕೆಗೆ ಎಷ್ಟು ಸರ್ಕಾರ ಫಿಕ್ಸ್ ಮಾಡಿದೆ ಅಂತಂದರೆ ಹತ್ತು ಲಕ್ಷದ ಅರವತ್ತು ಸಾವಿರ ರೂಪಾಯಿ. ಹತ್ತು ಲಕ್ಷದ ಅರವತ್ತು ಸಾವಿರ ಹತ್ತು ಲಕ್ಷದ ಅರವತ್ತು ಸಾವಿರ ರೂಪಾಯಿಗಳನ್ನು ಈ ಒನ್ ಬಿ ಎಚ್ ಕೆ ಫ್ಲ್ಯಾಟ್ಗೆ ಸರ್ಕಾರ ಘೋಷಣೆ ಮಾಡಿದೆ. ಅದರಲ್ಲಿ ಇದಕ್ಕೆ ಅರವತ್ತು ಸಾವಿರ ರೂಪಾಯಿ ಜಿ ಎಸ್ ಟಿ ಕಟ್ಟಬೇಕು. ಅರವತ್ತು ಸಾವಿರ ಅಂದರೆ ಹತ್ತು ಲಕ್ಷದ ಅರವತ್ತು ಸಾವಿರ ರೂಪಾಯಿಗೆ ಪ್ಲಸ್ ಅರವತ್ತು ಸಾವಿರ G S T plus K B meter ಹಾಕ್ತಾರಲ್ವಾ, K B metre ಏನಾಗ್ತಾರೆ, ಆ ಕೆ ಬಿ ಅವ್ರಿಗೆ ಕೆ ಬಿ ಡಿಪಾರ್ಟ್ಮೆಂಟ್ಗೆ ನೀವು ಮೂರು ಸಾವಿರ ರೂಪಾಯಿ ಕಟ್ಟಬೇಕು. ಏನಕ್ಕೆ ಅಂದರೆ ಕೆ ಬಿ ಮೀಟ್ರ್ ಕೊಡೋದಕ್ಕೆ, ಮೀಟ್ರ್ ಕೊಡೋಕ್ಕೇ ಅವ್ರಿಗೆ ಮೂರು ಸಾವಿರ ರೂಪಾಯಿ ಕೊಡಬೇಕು. ಟೋಟಲ್ಲು ಒನ್ ಬಿ ಎಚ್ ಕೆಗೆ ಹನ್ನೊಂದು ಲಕ್ಷದ ಇಪ್ಪತ್ತ್ಮೂರು ಸಾವಿರ ರೂಪಾಯಿ ಟೋಟಲ್ ಬೀಳುತ್ತೆ. One B H K flat ಏನಿದೆ ಅದಕ್ಕೆ ಟೋಟಲ್ ಆಗಿ ಕೆ ಬಿದು ಮೂರು ಸಾವಿರ ಮತ್ತು ಅರವತ್ತು ಸಾವಿರ ಜಿ ಎಸ್ ಟಿ ಟೋಟಲ್ ಸೇರಿ ಹನ್ನೊಂದು ಲಕ್ಷದ ಇಪ್ಪತ್ತ್ಮೂರು ಸಾವಿರ ರೂಪಾಯಿ ಹನ್ನೊಂದು ಲಕ್ಷದ ಇಪ್ಪತ್ತ್ಮೂರು ಸಾವಿರ ರೂಪಾಯಿ ಬೀಳುತ್ತೆ. ಅದಾದಮೇಲೆ ಇದರಲ್ಲಿ ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರಗಳು ಎರಡೂ ಕೂಡ ಅನುದಾನ ಕೊಡುತ್ತೆ. ಯಾಕೆಂದರೆ ಇದು ಬಡವ್ರಿಗೋಸ್ಕರ ಅಂತ ಮಾಡೋದ್ರಿಂದ ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರ ಅನುದಾನಗಳು ಕೊಡುತ್ತೆ. ಈ ಅನುದಾನದಲ್ಲಿ ಎಸ್ ಸಿ ಎಸ್ ಟಿಗೆ ಬೇರೆ ಅನುದಾನ ಇರ್ತದೆ ಮತ್ತು ಜನರಲ್ ಕ್ಯಾಟ್ಗೆ ಜನರಲ್ ಕ್ಯಾಟಗರಿಗೆ ಇದಕ್ಕೇ ಬೇರೆ ಅನುದಾನ ಇರುತ್ತೆ. ಅದನ್ನು ನೋಡೋಣ ಬನ್ನಿ. ಈ ಎಸ್ ಸಿ ಎಸ್ ಟಿಗೆ ರಾಜ್ಯ ಸರ್ಕಾರದಿಂದ ರಾಜ್ಯ ಸರ್ಕಾರದಿಂದ ಎಷ್ಟು ಅನುದಾನ ಬರುತ್ತೆ ಅಂದರೆ ಎರಡು ಲಕ್ಷ ಕೊಡ್ತಾರೆ ಎಸ್ ಸಿ ಎಸ್ ಟಿಗೆ ಮಾತ್ರ. ಎಸ್ ಸಿ ಎಸ್ ಟಿಗೆ ಎರಡು ಲಕ್ಷ ರೂಪಾಯಿ ಅನುದಾನ ಕೊಡ್ತಾರೆ. ಮತ್ತು ಒಂದು ಲಕ್ಷದ ಐವತ್ತು ಸಾವಿರ ರೂಪಾಯಿ ಕೇಂದ್ರ ಸರ್ಕಾರದಿಂದ, ರಾಜ್ಯ ಸರ್ಕಾರದಿಂದ ಎರಡು ಲಕ್ಷ ರೂಪಾಯಿ, ಕೇಂದ್ರ ಸರ್ಕಾರದಿಂದ ಒಂದು ಲಕ್ಷದ ಐವತ್ತು ಸಾವಿರ ರೂಪಾಯಿ, ಟೋಟಲು ಮೂರುವರೆ ಲಕ್ಷ, ಟೋಟಲ್ ಮೂರುವರೆ ಲಕ್ಷ ಆಗುತ್ತೆ. ಅದರಲ್ಲಿ ನೀವು ಅರ್ಜಿ ಹಾಕುವಾಗ ಬ್ಯಾಂಕ್ಗೆ ಒಂದು ಲಕ್ಷ ಕಟ್ಟಿರ್ತೀರ. ಒನ್ ಬಿ ಎಚ್ ಕೆಗೆ ನೀವು ಅಪ್ಲಿಕೇಶನ್ ಹಾಕ್ತೀರಲ್ವ, ಆಗ ಒಂದು ಮೆಸೇಜ್ ಬರುತ್ತೆ ನಿಮಗೆ. ಆ ಮೆಸೇಜ್ ಬಂದಾಗ I D B I ಬ್ಯಾಂಕಲ್ಲಿ ನಿಮ್ಗೆ ಅಕೌಂಟ್ ಮಾಡಿಸ್ತೀವಿ, ಒಂದು ಲಕ್ಷ ರೂಪಾಯಿ ಕಟ್ಟಿ ಅಂತಾರೆ. ಒಂದು ಲಕ್ಷ ಕಟ್ಟಬೇಕು, ಐವತ್ತು ಸಾವಿರ ಕಟ್ಟಿ ಅಂದರೆ ಐವತ್ತು ಸಾವಿರ ಕಟ್ಟಬೇಕು. ಈಗ ಐವತ್ತು ಸಾವಿರ ಮಾಡಿದ್ದಾರೆ. ಫಸ್ಟ್ ಕಟ್ತವ್ರಿಗೆಲ್ಲ ಒಂದು ಲಕ್ಷ ರೂಪಾಯಿ ಕಟ್ಟಕ್ಕೆ ಹೇಳಿದರು. ಅದರಿಂದ ಒಂದು ಲಕ್ಷ ಏನಾದ್ರು ನೀವು ಕಟ್ಟಿತ್ತು ಅಂದರೆ ಟೋಟಲು ಅವ್ರದ್ದು ಸಬ್ಸಿಡಿ ಮೂರುವರೆ ಲಕ್ಷ, ಮತ್ತು ನೀವು ಕಟ್ಟಿದ್ದು ಒಂದು ಒಂದು ಲಕ್ಷ, ಟೋಟಲು ನಾಲ್ಕೂವರೆ ಲಕ್ಷ.
ನಾಲ್ಕೂವರೆ ಲಕ್ಷನ ಲೆಸ್ ಮಾಡಿ ನೀವು ಮತ್ತೆ ಆರು ಲಕ್ಷದ ಎಪ್ಪತ್ತ್ಮೂರು ಸಾವಿರ ರೂಪಾಯಿ ಕಟ್ಟಬೇಕಾಗುತ್ತೆ. ಆರು ಲಕ್ಷದ ಎಪ್ಪತ್ತ್ಮೂರು ಸಾವಿರ ರೂಪಾಯಿಗಳನ್ನು ನೀವು ಬ್ಯಾಂಕ್ಗೆ ಕಟ್ಟಬೇಕು. ಬ್ಯಾಂಕ್ ಲೋನ್ ಮಾಡಿಸಿ ಆ ಮುಖಾಂತರ ನೀವು ಗೌರ್ಮೆಂಟ್ಗೆ ಪೇ ಮಾಡಬೇಕಾಗುತ್ತೆ. ನೀವು ಬ್ಯಾಂಕ್ಗೆ ನೀವು ಲೋನ್ ಕಟ್ಕೊಂಡು ಹೋಗ್ಬೋದು, ಬ್ಯಾಂಕು ಗೌರ್ಮೆಂಟ್ಗೆ ಪೇ ಮಾಡುತ್ತೆ ಈ ಥರ. ಮತ್ತು ಅದೇ ಥರ ರಾಜ್ಯ ಸರ್ಕಾರದ ಅನುದಾನ ಜನರಲ್ ಕ್ಯಾಟಗರಿಗೆ ಜನರಲ್ ಕ್ಯಾಟಗರಿಗೆ ಎಷ್ಟು ಬರುತ್ತೆ ಅಂದರೆ, ಜನರಲ್ ಕ್ಯಾಟಗರಿಗೆ ರಾಜ್ಯ ಸರ್ಕಾರದಿಂದ ಒಂದು ಇಪ್ಪತ್ತು ಕೊಡ್ತಾನೆ, ಒಂದು ಲಕ್ಷದ ಇಪ್ಪತ್ತು ಸಾವಿರ ರೂಪಾಯಿ ಜನರಲ್ ಕ್ಯಾಟಗರಿಯವ್ರಿಗೆ. ಕೇಂದ್ರ ಸರ್ಕಾರದಿಂದ ಅನುದಾನ ಜನರಲ್ ಕ್ಯಾಟಗರಿಯವರಿಗೆ ಒಂದು ಲಕ್ಷದ ಐವತ್ತು ಸಾವಿರ ರೂಪಾಯಿ, ಒಂದು ಲಕ್ಷದ ಐವತ್ತು ಸಾವಿರ, ಒಂದು ಲಕ್ಷದ ಇಪ್ಪತ್ತು ಸಾವಿರ, ಟೋಟಲು ಎರಡು ಲಕ್ಷದ ಎಪ್ಪತ್ತು ಸಾವಿರ ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರ ಈ ಎರಡು ಎರಡು ಸರ್ಕಾರಗಳಿಂದ ಜನರಲ್ ಕ್ಯಾಟಗರಿಯವ್ರಿಗೆ ಎರಡು ಲಕ್ಷದ ಎಪ್ಪತ್ತು ಸಾವಿರ ರೂಪಾಯಿ ಟೋಟಲ್ ಐತೆ. ನೀವು ಅದರಲ್ಲಿ ಬ್ಯಾಂಕ್ಗೆ ಒಂದು ಲಕ್ಷ ಕಟ್ಟಿದರೆ, ನೀವೇನಾದ್ರು ಬ್ಯಾಂಕಿಗೆ ಒಂದು ಲಕ್ಷ ಡೆಪಾಸಿಟ್ ಮಾಡಿದರೆ ಫಸ್ಟೇ ಬುಕ್ ಮಾಡುವಾಗ ನೀವು ಎಷ್ಟು ಕಟ್ಟಬೇಕು ಅಂತಂದರೆ ಏಳು ಲಕ್ಷದ ಐವತ್ತ್ಮೂರು ಸಾವಿರ. ನೀವು ಒಂದು ಲಕ್ಷ ರೂಪಾಯಿ ಬ್ಯಾಂಕಿಗೆ ಆಲ್ರೆಡಿ ಕಟ್ಟಿದರೆ ಇನ್ನು ಮಿಕ್ಕಿರುವ ಮಿಕ್ಕಿ ಮಿಕ್ಕದು ಏಳು ಲಕ್ಷದ ಐವತ್ತ್ಮೂರು ಸಾವಿರ ರೂಪಾಯಿಗಳನ್ನ ಕಟ್ಟಬೇಕಾಗತ್ತೆ. ಮತ್ತು ಇದನ್ನು ಕೂಡ ನೀವು ಬ್ಯಾಂಕ್ ಲೋನ್ ಮುಖಾಂತರ ಕಟ್ಬೋದು. ಈ ಇಷ್ಟು detail S C S T ಅವ್ರಿಗೆ ಮತ್ತು ಜನರಲ್ ಕ್ಯಾಟಗರಿಗೆ. ಜನರಲ್ ಕ್ಯಾಟಗರಿಗೆ ಟೋಟಲು ನಿಮ್ಮದು ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರ ಎರಡೂ ಸಬ್ಸಿಡಿಗಳನ್ನ ಲೆಸ್ ಮಾಡಿ ನೀವು ಆರು ಲಕ್ಷದ ಎಪ್ಪತ್ತ್ಮೂರು ಸಾವಿರ ಎಸ್ ಸಿ ಎಸ್ ಟಿ ಅವರು ಎಸ್ ಸಿ ಎಸ್ ಟಿ ಅವ್ರು ಏನಿದ್ದೀರಾ ಅವರು ಆರು ಲಕ್ಷದ ಎಪ್ಪತ್ತ್ಮೂರು ಸಾವಿರ ರೂಪಾಯಿ ಕಟ್ಟಬೇಕು. ಮತ್ತು ಜನರಲ್ ಕ್ಯಾಟಗರಿಯವರು ಏನಿದ್ದೀರಾ, ಜನರಲ್ ಕ್ಯಾಟಗರಿಯವರು ಎರಡು ಲಕ್ಷದ ಎಪ್ಪತ್ತ್ಮೂರು ಸಾವಿರ ಸಬ್ಸಿಡಿ ಬಂದಿರುತ್ತೆ. ನೀವು ಟೋಟಲು ಏಳು ಲಕ್ಷದ ಐವತ್ತ್ಮೂರು ಸಾವಿರ, ನೀವು ಆರು ಲಕ್ಷದ ಎಪ್ಪತ್ತ್ಮೂರು ಸಾವಿರ ಎಸ್ ಸಿ ಎಸ್ ಟಿ ಅವರು, ಏಳು ಲಕ್ಷದ ಐವತ್ತ್ಮೂರು ಸಾವಿರ ಜನರಲ್ ಕ್ಯಾಟಗರಿಯವರು ಕಟ್ಟಬೇಕಾಗುತ್ತೆ. ಇದ್ರ ಜೊತೆಗೆ ಇನ್ನೂ ಇದೆ, ಇದು ಇಷ್ಟ ಆಯಿತು. ಇದ್ರ ಜೊತೆಗೆ ನೀವು ರಿಜಿಸ್ಟ್ರೇಷನ್ ಫ್ರೀ ಅಂದರೆ ನೋಂದಣಿ ಶುಲ್ಕ, ನೋಂದಣಿ ಶುಲ್ಕ ಏನಿದೆ ಆ ನೋಂದಣಿ ಶುಲ್ಕನ ನೀವು ರಿಜಿಸ್ಟ್ರೇಷನ್ ಚಾರ್ಜನ್ನ ನಲ್ವತ್ತರಿಂದ ನಲ್ವತ್ತೈದು ಸಾವಿರ ರೂಪಾಯಿ ಬರ್ಬೋದು ಅಂತ ಹೇಳ್ತಾ ಇದ್ದಾರೆ. ನಲ್ವತ್ತರಿಂದ ನಲ್ವತ್ತೈದು ಸಾವಿರ ರೂಪಾಯಿ ನೋಂದಣಿ ಶುಲ್ಕ ಬರ್ಬೋದು ಅಂತ ಹೇಳ್ತಾರೆ. ಅದು ಗೊತ್ತಿಲ್ಲ ಎಷ್ಟಾಗುತ್ತೆ ಏನೇ ಆಯಿತು ಅಂತ. ಬಟ್ ನೋಂದಣಿ ಶುಲ್ಕ ನಲ್ವತ್ತು ನಲ್ವತ್ತೈದು ಸಾವಿರ ಸ್ವಲ್ಪ ಜಾಸ್ತಿನೇ ಆಯಿತು ಅಂತ ಹೇಳ್ಬೋದು. ಬಟ್ ಆದರೂ ಏನೂ ಮಾಡೋಕ್ಕಾಗಲ್ಲ, ಯಾಕೆಂದರೆ ಇವರು ಆಲ್ರೆಡಿ ರೇಟ್ ಜಾಸ್ತಿ ಮಾಡಿಬಿಟ್ಟಿದ್ದಾರೆ. ಇದನ್ನು ವಿರೋಧಿಸಿ ನಮಗೆ ಸ್ಟ್ರೈಕು ಮಾಡಬೇಕು ಅಂತ ಅಂದ್ಬಿಟ್ಟು ಒಂದು ಸತಿ ಸ್ಟ್ರೈಕು ಮಾಡ್ತಾಯಿದ್ದಾರೆ ಅಂತ ನಾನೇ ನನ್ನ ಯೂಟ್ಯೂಬ್ ಚಾನಲಲ್ಲಿ ವೀಡಿಯೋ ಹಾಕಿದ್ದೆ. ಬಟ್ ಅದೇನಾಯ್ತು ಅಂತ ಅಂದರೆ ಮುಖ್ಯಮಂತ್ರಿಗಳಿಗೆ ತಿಳಿಸ್ತಾನೆ ಅವರು ಇದು ಮಾಡಿದರು, ಸ್ಟ್ರೈಕ್ ಮಾಡ್ತೀವಿ ಅಂತ ತೀರ್ಮಾನ ಮಾಡಿದರು. ಆದ್ದರಿಂದ ಮುಖ್ಯಮಂತ್ರಿಗಳಿಗೆ ತಿಳಿಸ್ತಾನೆ ಸ್ಟ್ರೈಕ್ ಮಾಡೋದು ಬೇಡ ಅಂತೇಳಿ ಅದನ್ನು ಕ್ಯಾನ್ಸಲ್ ಮಾಡಿ ಈಗ ಮುಂದೆ ಅವ್ರಿಗೆ ಫಸ್ಟು ಹೋಗಿ ಯಾ ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ ಅವ್ರು ಏನಿದ್ದಾರೆ ಅವ್ರಿಗೆ ಫಸ್ಟು ಅರ್ಜಿ ಕೊಡ್ತಾರೆ. ಅರ್ಜಿಯನ್ನು ಕೊಟ್ಟು ಅದಾದ ನಂತರದಲ್ಲಿ ಅವರು ಏನು ಕೈಗೊಳ್ಳಬೇಕು, ಮುಂದಕ್ಕೆ ಸ್ಟ್ರೈಕ್ ಮಾಡಬೇಕಾ ಇಲ್ಲಾಂದರೆ ಅವ್ರು ಕಮ್ಮಿ ಮಾಡ್ತಾರಾ, ಈ ಥರ ಕಮ್ಮಿ ಮಾಡಿ ನಮಗೆ ನಾವು ಬಡವ ಬಡವರೇ ಆಟೋ ಓಡಿಸೋರು, ಕೂಲಿ ಕಾರ್ಮಿಕರು ಮತ್ತು ಗಾರ್ಮೆಂಟ್ಸ್ ಅವರು ಈ ಮನೆಗಳು ತಗೋತಾ ಇರೋದು ಒನ್ ಬಿ ಎಚ್ ಕೆನ. ದಯವಿಟ್ಟು ನಮಗೆ ಅಂದರೆ ಈ ಜಿ ಎಸ್ ಟಿ ಆಗ್ಬೋದು, ಬೇರೆ ಮೀಟ್ರ್ ಚಾರ್ಜ್ ಆಗ್ಬೋದು, ಇದರಲ್ಲಿ ಓಕೆ. ಬಟ್ ಅವರು ಫಿಕ್ಸ್ ಮಾಡಿದ್ರಲ್ಲ ಹತ್ತು ಲಕ್ಷದ ಎಷ್ಟು ಹತ್ತು ಲಕ್ಷದ ಅರವತ್ತು ಸಾವಿರ ರೂಪಾಯಿ. ಹತ್ತು ಲಕ್ಷದ ಅರವತ್ತು ಸಾವಿರ ರೂಪಾಯಿ ಏನು ಫಿಕ್ಸ್ ಮಾಡಿದ್ರೆ ಈ ರೇಟಲ್ಲಿ ನಮ್ಗೆ ಸ್ವಲ್ಪ ಕಮ್ಮಿ ಮಾಡಿ ಅಂತ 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 ಇವರು ಅರ್ಜಿ ಕೊಟ್ಟು ಕೊಡ್ತಾ ಇದ್ದಾರೆ. ಈಗ ಅರ್ಜಿ ಕೊಟ್ಟಾದಮೇಲೆ ಅವ್ರೇನು ಕಮ್ಮಿ ಮಾಡ್ತಾರೋ ಇಲ್ವೋ, ಇಲ್ಲ ಸ್ಟ್ರೈಕ್ ಮಾಡಬೇಕಾ ಏನೋ ಅಂತ ಆಮೇಲೆ ಸಂಘದ ವತಿಯಿಂದ ಅವರು ತೀರ್ಮಾನ ಮಾಡ್ತಾರೆ. ಬಟ್ ಹತ್ತು ಲಕ್ಷದ ಅರವತ್ತು ಸಾವಿರ ರೂಪಾಯಿ ಜಾಸ್ತಿನೇ ಆಯಿತು. ಫಸ್ಟ್ ನೋಡೋಣ ಏನಾಗುತ್ತೆ ಅಂತ. ಬಟ್ ಈಗ ಅರ್ಜಿ ಕೊಟ್ಟಿದ್ದಾರೆ, ಕೊಟ್ಟಿರ್ಬೋದು. ಯಾಕೆಂದರೆ ಅದು ಸ್ಟ್ರೈಕ್ ಕ್ಯಾನ್ಸಲ್ ಆಗಿದೆ. ಸ್ಟ್ರೈಕ್ ಕ್ಯಾನ್ಸಲ್ ಆಗಿ ಅರ್ಜಿ ಕೊಟ್ಟು ಅವ್ರೇನು ಮಾಡಿಲ್ಲ ಅಂದರೆ ಆಮೇಲೆ ನಾವು ಸ್ಟ್ರೈಕ್ ಮಾಡಬೇಕಾ ಬೇಡವಾ ಅಂತ ತೀರ್ಮಾನ ತಗೋತೀವಿ ಅಂತ ಹೇಳಿದ್ದಾರೆ. ಜೊತೆಗೆ ಈಗ ನೀವು ಬ್ಯಾಂಕ್ ಲೋನ್ಗಳಿಗೆ ಹೋಗೋದಾದರೆ ದಯವಿಟ್ಟು ಇನ್ನೊಬ್ರಿಗೆ ಹೇಳೋದು, ಹಾಕಿರೋರಿಗೆ ದಯವಿಟ್ಟು ಯಾವುದೇ ರೀತಿ ಫೈನಾನ್ಸ್ ಕಂಪ್ನಿಗೆ ಹೋಗಬೇಡಿ. ಫೈನಾನ್ಸ್ ಕಂಪ್ನಿಗೆ ಹೋಯ್ತ್ರೆ ಮಾತ್ರ ಸಿಕ್ಕಾಪಟ್ಟೆ ಇಂಟ್ರೆಸ್ಟು ಬಡ್ಡಿ ಹಾಕಿ ನಿಮ್ಮನ್ನ ಸುಲಿಗೆ ಮಾಡಿಬಿಡ್ತಾರೆ. ಅದಕ್ಕೆ ಹೇಳ್ತಾ ಇದ್ದೀನಿ, ದಯವಿಟ್ಟು ಯಾವುದೇ ಫೈನಾನ್ಸ್ ಕಂಪ್ನಿಗೆ ಹೋಗಬೇಡಿ, ಬ್ಯಾಂಕಿಗೆ ಹೋಗಿ. ಯಾವುದೇ ನಿಮ್ಮದು ನೀವು ಯಾವ ಬ್ಯಾಂಕಲ್ಲಿ ಅಂದರೆ ರಾಷ್ಟ್ರೀಕೃತ ಬ್ಯಾಂಕುಗಳು ಯಾವ್ಯಾವ ದೊಡ್ಡ ದೊಡ್ಡ ಬ್ಯಾಂಕ್ಗಳು, ಆ ಬ್ಯಾಂಕಿಗೆ ಹೋಗಿ ಅವೇನು ಮಾಡ್ತವೆ, ಬಡ್ಡಿನ ಅವ್ರು ಎಷ್ಟು ಹಾಕ್ಬೇಕೋ ಅಷ್ಟೇ ಹಾಕಬೇಕು. ಜಾಸ್ತಿ ಹಾಕ್ತು ಅಂದರೆ ಅವ್ರಿಗೂ ತೊಂದರೆನೇ. ಅದಕ್ಕೋಸ್ಕರ ಅವ್ರು ಬಡ್ಡಿ ಜಾಸ್ತಿ ಹಾಕೋಕ್ಕೆ ಹೋಗಲ್ಲ. ಆದ್ದರಿಂದ ನೀವು ರಾಷ್ಟ್ರೀಕೃತ ಬ್ಯಾಂಕ್ಗಳಿಗೆ ಲೋನ್ಗೆ ಹೋಗಿ ಅಂತ ಹೇಳ್ತೀನಿ. ಮತ್ತು ಇವರು ರಿಜಿಸ್ಟ್ರೇಷನ್ ಚಾರ್ಜು ಕೂಡ ನಲ್ವತ್ತೈದು ಸಾವಿರ ರೂಪಾಯಿ ಅಂತ ಹೇಳ್ತಾ ಇದ್ದಾರೆ. ಏನು ಮಾಡ್ತಾರೆ ಏನೋ ಗೊತ್ತಿಲ್ಲ. ಒಟ್ಟಿನಲ್ಲಿ ಮಾಡಿರೋದಂತೂ ತುಂಬ ಜಾಸ್ತಿ ಆಯಿತು. ನೋಡೋಣ ಮುಂದೆ ಏನಾಗುತ್ತೆ. ಇದು ಈ ಡೀಟೇಲು. ಮತ್ತು ಇದ್ರ ಪೂರ್ತಿ ಡೀಟೇಲ್ನ ನಾನು ಒಂದು ಫೋಟೋ ಕಾಪಿನ ಈ ವಿಡಿಯೋದ ಲಾಸ್ಟಲ್ಲಿ ಹಾಕಿರ್ತೀನಿ, ಅದನ್ನು ಕೂಡ ನೋಡ್ಕೊಳ್ಳಿ. ಎಷ್ಟಾಗುತ್ತೆ ಏನು ಡೀಟೇಲ್ ಎಲ್ಲ ಎ ಟು ಝೆಡ್ ಬರೆದು ನಾನು ಹಾಕಿರ್ತೀನಿ, ಅದನ್ನು ನೋಡ್ಕೊಳ್ಳಿ ನೀವು. ಯಾರಿಗೆ ಎಷ್ಟು ಸಬ್ಸಿಡಿ ಸಿಗುತ್ತೆ, ಎಸ್ ಸಿ ಎಸ್ ಟಿಗೆ ಎಷ್ಟು ಸಬ್ಸಿಡಿ, ಮತ್ತು ಜನರಲ್ ಕ್ಯಾಟಗರಿಗೆ ಎಷ್ಟು ಸಬ್ಸಿಡಿ, ಮತ್ತು ಕೆ ಇ ಬಿ ಚಾರ್ಜು, ಮತ್ತು ರಿಜಿಸ್ಟ್ರೇಷನ್ ಒಂದು ಬರೆದಿಲ್ಲ ಇದರಲ್ಲಿ, ಅಷ್ಟನ್ನು ಬರೆದಿದ್ದೀನಿ. ನೀವು ಈ ವಿಡಿಯೋನ ನೋಡಿ ತೀರ್ಮಾನ ಮಾಡ್ಕೊಳ್ಳಿ ಅಂತ ಹೇಳ್ತಾ, ನೋಡಿ ಇಷ್ಟು ದಿನ ಕರೆಕ್ಟ್ ರೇಟ್ ಹೇಳಿ ಕರೆಕ್ಟ್ ರೇಟ್ ಹೇಳಿ ಅಂತ ಎಲ್ಲ ಸುಮಾರು ಜನ ಮೆಸೇಜ್ ಮಾಡ್ತಾನೆ ಇದ್ದರು. ಅದಕ್ಕೆ ನಾನು ಅದು ಒಂದು ದಾಖಲಾತಿ ಸಿಕ್ಕಿದ್ರೆ ಮಾಡ್ಬೋದು, ಸುಮ್ಮ ಸುಮ್ಮನೆ ನಾನು ಬಾಯಿಗೆ ಬಂದಂಗೆ ಹೇಳ್ಬಿಡೋಕ್ಕಾಗಲ್ಲ. ಅದರಿಂದ ಈ ವಿಡಿಯೋ ಮಾಡ್ತಿದ್ದೀನಿ. ಈ ವಿಡಿಯೋ ನೋಡಿ ಲಾಸ್ಟಲ್ಲಿ ಇದನ್ನು ಡೀಟೇಲೆಲ್ಲ ಪೂರ್ತಿ ನಾನು ಫೋಟೋ ತೆಗೆದು ಹಾಕಿರ್ತೀನಿ. ಇಷ್ಟೊತ್ತು ಈ ವಿಡಿಯೋ ನೋಡಿದ್ದಕ್ಕೆ ತುಂಬ thanks.